ಆಪ್ ಬಂದ್ ಮಾಡಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ಕೋರ್ಟ್ ಈ ಡಿಸಿಷನ್ ತಗೊಂಡಿರೋದಕ್ಕೆ ಅವ್ರಿಗೆ ನನ್ನ ಧನ್ಯವಾದಗಳು.
ರ್ಯಾಪಿಡೋದಿಂದ ನಿಮ್ಗೇನು ತೊಂದರೆ ಆಗಿಲ್ವಾ?
ತೊಂದರೆ ಇಲ್ಲ.
ಬೈಕ್ ಟ್ಯಾಕ್ಸಿ ಮಾಡಂಗೆ ಇಲ್ಲೇ ಇಲ್ಲ.
ಬಟ್ rapido ಮಾತ್ರ ಕೇಳ್ತಾ ಇರ್ತೀರಲ್ಲ ಯಾವಾಗ, Ola Uber ಯಾಕೆ ಕೇಳಲ್ಲ? ಇಲ್ಲ, ಎಲ್ಲರಿಗೂ ಒಂದೇನೇ ಇರ್ಬೇಕಲ್ಲ. ತೆಗೆದ್ರೆ ಎಲ್ಲಾರ್ದು ತೆಗಿಬೇಕು, Ola ಉಬರಲ್ಲೂ ತೆಗಿಬೇಕು, ರ್ಯಾಪಿಡೋಲ್ಲೂ ತೆಗಿಬೇಕು.
ಕೆಲವು ಕಾಲೇಜ್ ಹುಡುಗರು ಪಾರ್ಟ್ ಟೈಮ್ ಜಾಬ್ ಮಾಡಿಬಿಟ್ಟು ಸ್ಕೂಲು ಕಾಲೇಜ್ ಹಣನ ಬೈಕ್ನಲ್ಲಿ ಸಂಪಾದನೆ ಮಾಡ್ತಾ ಇದ್ದರು. ಇದನ್ನ ನಿಷೇಧ ಮಾಡಿದ್ದು ನನ್ನ ವೈಯಕ್ತಿಕ ವಿರೋಧ ಇದೆ.
ತುಂಬ ಖುಷಿ ಆಗ್ತಾ ಇದೆ. ತುಂಬ rapido ಇವೆಲ್ಲ ಮಾಡಿ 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 ಎಲ್ಲರನ್ನೂ ಇದು ಮಾಡಿಬಿಟ್ಟಿದ್ರು. ಈ ಆ್ಯಪ್ ಬಂದ್ ಮಾಡಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿದೆ. ಇದೊಂಥರ ಈಸ್ಟ್ ಇಂಡಿಯಾ ಕಂಪ್ನಿ ಥರ ಇತ್ತು. ಮಧ್ಯವರ್ತಿಗಳು ಇದು ಮಾಡಿಕೊಂಡು ದುಡ್ಡು ಮಾಡ್ತಾಯಿದ್ರು. ಆಟೋ ಡ್ರೈವರ್ಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ರು. ಪ್ಯಾಸೆಂಜರು ಆಟೋ ಡ್ರೈವರು ಎಲ್ಲ ಸಂತೋಷವಾಗಿದ್ದರು. ಈಗ ಆಟೋ ಡ್ರೈವರ್ಗೂ ಲಾಸು, ಪ್ಯಾಸೆಂಜರ್ಗೂ ಲಾಸ್. ಆ ಮಟ್ಟದಲ್ಲಿ ಮಾಡಿಬಿಟ್ಟು ಬಾಡಿಗೆ ಸಿಗ್ದಂಗೆ ಮಾಡಿ ಏನೇನೋ ಮಾಡಿಟ್ಟಿದ್ರು. ಈ ಒಂದು ಇದು ಕೋರ್ಟ್ ಈ ಡಿಸಿಷನ್ ತಗೊಂಡಿರೋದಕ್ಕೆ ಅವ್ರಿಗೆ ನನ್ನ ಧನ್ಯವಾದಗಳು. ಆಟೋ ಡ್ರೈವರ್ಗಳು ಬಿ ಹ್ಯಾಪಿಯಾಗಿರ್ತಾರೆ. ಇಷ್ಟು ದಿನ ಅಜ್ಜು ಬಿಟ್ಟಿದ್ರು ಬೆಂಗಳೂರಿಗೆ. ಧನ್ಯವಾದಗಳು ಕೋರ್ಟ್ಗೆ ಮತ್ತು ಸರ್ಕಾರಕ್ಕೆ.
ಇನ್ನೂ ಆಗಿಲ್ಲ ಫೈನಲ್, ಮತ್ತೆ ಏನ್ ಮಾಡ್ತೀರಾ?
ಆಗಬೇಕು. ಸರ್ಕಾರ ಮನ್ಸು ಮಾಡಬೇಕು, ನಮ್ಮ ಕೈಲಿಲ್ಲ, ನಮ್ಮ ಕೈಲಿಲ್ಲ. ಸರ್ಕಾರ ಮನ್ಸು ಮಾಡಿ ಬಡ ಆಟೋ ಚಾಲಕರು ಉಳಿಸ್ಬೇಕು ಅಷ್ಟೇ.
ಅಂದ್ರೆ ಕ್ಲೋಸ್ ಮಾಡಿದ್ರೆ ಒಳ್ಳೇದು, ಬಂದ್ರೆ
ತುಂಬ ಒಳ್ಳೆಯದು. ಬಂದರೆ ಏನಿಲ್ಲ, ಬಂದರೆ ಮಾಮೂಲಿ. ಈಗ ಹಾಳಾಗ್ಬಿಟ್ಟಿದೆ ಡಿಪಾರ್ಟ್ಮೆಂಟು. ಈ ಹಾಳು ಮಾಡಿ ಹಾಳು ಮಾಡಿ ಹಾಳು ಮಾಡಿ ಇಕ್ಬಿಟ್ಟಿದ್ದಾರೆ. ಈಗ ಅದು ಬಂದ್ ಮಾಡಿರೋದ್ರಿಂದ ಸರ್ಕಾರಕ್ಕೆ ಕಣ್ ತರ್ಸದೆ ಅಂತ ಅಲ್ಲಿಗೆ ಅರ್ಥ, ಬಡ ಆಟೋ ಡ್ರೈವರ್ನ ಉಳಿಸ್ತಾರೆ ಅಂತ ಅರ್ಥ. ಇವತ್ತೆಲ್ಲ ತುಂಬ ಕಷ್ಟದಲ್ಲಿದ್ದಾರೆ. ಆ ಆ್ಯಪನ್ನು ಮೊದಲು ಬ್ಯಾನ್ ಮಾಡಬೇಕು. ಈ ಆ್ಯಪಿಂದ ಯಾರಿಗೂ ಉಪಯೋಗ ಇಲ್ಲ, ಕಸ್ಟಮರ್ಗೂ ಉಪಯೋಗ ಇಲ್ಲ, ಪ್ಯಾಸೆಂಜರ್ಗೂ ಉಪಯೋಗ ಇಲ್ಲ, ಅಲ್ಲ ಓನರ್ಗೂ ಇಲ್ಲ, ಆಟೋ ಡ್ರೈವರ್ಗಳಿಗೂ ಇಲ್ಲ, ಬರೀ ಇದು. ಅದರಿಂದ ಈ ಒಂದು ಇದು ಬಂದಿರೋದಕ್ಕೆ ಭಾಳ ದಿನದಿಂದ ಕಾಯ್ತಾ ಇದ್ದೆ. ಇವತ್ತು ಹಂಗಾಗಿದೆ ಅಂತ ಸುದ್ದಿ ಕೇಳಿ ಇವತ್ತಿನಿಂದಾರು ಕಷ್ಟ ಜೀವನ ಒಂದು ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಇದಕ್ಕೆ ನನ್ನ ಅಭಿಪ್ರಾಯ ಇದೆ. ನಂದೊಬ್ಬಂದಲ್ಲ, ಇಡೀ ಬೆಂಗಳೂರು ಆಟೋ ಚಾಲಕರು ಎಲ್ಲ ಇದಿದೆ. ಒಂದು ಕಾಲದಲ್ಲಿ ಆಟೋ ಓಡಿಸೋದಂದರೆ ಥರ ಜೀವನ ಇತ್ತು. ಈಗ ಎಲ್ಲ ವ್ಯವಸ್ಥೆಗಳು ಸೇರಿ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ನಮ್ಮಂಥವ್ರು ಬಂದ್ಬಿಟ್ಟಿದ್ದೀವಿ ಅಲ್ಲೇ 27 ವರ್ಷ ಆಯಿತು ನಾನು ಬಂದು. ಈಗ ಯಾವುದೋ ಉದ್ಯೋಗ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ನಮ್ಮಂದೇ ಇದನ್ನು ಮಾಡಿಕೊಂಡು ಎಲ್ಲ ತೊಂದರೆ ಕೊಟ್ಕೊಂಡು ಇದು ಮಾಡ್ಕೊಂಡು ಹಾಳು ಮಾಡಿ ಇಟ್ಬಿಟ್ರು.
ನನಗೆ ದೇವರು ಎಷ್ಟು ಕೊಡ್ತಾರೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ರ್ಯಾಪಿಡೋದಿಂದ ನಿಮ್ಗೇನು ತೊಂದರೆ ಆಗಿಲ್ವಾ?
ತೊಂದರೆ ಇಲ್ಲ.
ಸುಳ್ಳು ಹೇಳ್ಬಾರ್ದು.
ತೊಂದ್ರೆನ ಇರೋದು ಅವ್ರದ್ದು.
ಹಾ,
ಯಾರಿಗೆ ಏನು ಹೇಳಿ ಏನು ಮಾಡೋಕ್ಕಾಗುತ್ತೆ ಹೇಳಿ?
ಅದೇ ಇವತ್ತಿಂದ ಓಡಿಸ್ಬಾರ್ದು ಅಂತ ಹೇಳಿದ್ದಾರೆ ಟೂ ವೀಲರ್ ರ್ಯಾಪಿಡೋರ್ಗೆ.
ಆಯ್ತು, ಒಳ್ಳೆಯವ್ರು ಮಾಡಲಿ.
ಹಾ, ಖುಷಿ ಇಲ್ವಾ ನಿಮ್ಗಂಗಾರೆ?
ಖುಷಿ ಖುಷಿ ಖುಷಿನ. ಏನು ಹೇಳೋದು ಮೇಡಮ್, ಅವ್ರು ಬಂದು ಎಲ್ಲ ಕಚರ ಮಾಡಿಬಿಟ್ಟಿದ್ದಾರೆ.
ಹಾ,
ಅವ್ರು ಬಂದು ಎಲ್ಲ ಕಚರ ಮಾಡಿಬಿಟ್ಟಿದ್ದಾರೆ ಟೂ ವೀಲರ್ ಅವರು.
ಓಕೆ.
ಅದೇನು ಇಲ್ಲ ಮೇಡಮ್, ಅವ್ರು ಕ್ಯಾನ್ಸಲ್ ಮಾಡಬೇಕು.
ಹಾ, ಇವತ್ತಿಂದ ಇಲ್ಲ ಅಂತ ಹೇಳಿದ್ದಾರೆ.
ಯಾಕೆಂದ್ರೆ ಎಲ್ಲ ಹೌದು, ಕ್ಯಾನ್ಸಲ್ ಮಾಡಲಿ ಬಿಡಿ, ಮಾಡಬೇಕು.
ಹಾ ಹಾ, ಏನ್ ತೊಂದ್ರೆ ಆಗ್ತಿತ್ತು ನಿಮ್ಗೆ?
ಎಲ್ಲ ಎಲ್ಲ ಅವ್ರವ್ರು ಪರ್ಮನೆಂಟ್ ಇಲ್ಲದೆ ನಾವು ಇನ್ಸೂರೆನ್ಸ್ ಕಟ್ಟೋದು, FC ಮಾಡಿಸೋದು, ಏನು ಇಲ್ದೇ ಬಾಡಿಗೆ ಹೊಡ್ಕೊ ಹೋಯ್ತಾ ಇರ್ತೀವಿ ನಾವೆಲ್ಲ. ಕಟ್ಟು ನಮಗೆ ಲಾಸ್ ಆಯ್ತಾ ಇರ್ತದೆ ಅಲ್ವಾ?
ಹ್ಮ್ ಹ್ಮ್ ನಿಮ್ ಕಣ್ಣಿಗೆ ಬಿದ್ದಾಗ ನೀವೇನ್ ಕೇಳಿಲ್ವಾ ಅವಾಗ?
ನಾವು ಏನು ಕೇಳೋ, ಜಗಳ ಆಡ್ಬೇಕಾಯ್ತದೆ ಅಷ್ಟೇ.
ಆಡಿದೀರಾ ಯಾವಾಗನ?
ನಾವು ಯಾಕೆ ಜಗಳ ಆಡುವ?
ಹಾ
ಅವರು ಹೊಟ್ಟೆಯಿಂದ ಇನ್ನೇನು ಕೋರ್ಟ್ ಆರ್ಡ್ರ್ ಕೊಟ್ಟರ ಮೇಲೆ ಆರ್ಡ್ರ್ ಕೊಡಲೇಬೇಕು, ಅವ್ರ ತಲೆ ಬಾಗ್ಲೇಬೇಕಲ್ವಾ?
ಹಾ, ಇನ್ನ ಫೈನಲ್ ಆಗಿಲ್ಲ ಅಲ್ಲ, ಬೇಡ ಓಡಿಸಿ ಅಂತಂದ್ರೆ?
24ನೇ ತಾರೀಕು ಗಂಟೆ ಆಯ್ತಲ್ಲ, ನೋಡುವ ನೋಡುವ, ಅಷ್ಟೊತ್ತು ಗಂಟೆ ಕ್ಯಾನ್ಸಲ್ ಮಾಡಲಿ ಬಿಡಿ, ಆಮೇಲೆ ನೋಡುವ ಜಡ್ಜ್ಮೆಂಟ್ ಏನಿರ್ತದೋ ಅಲ್ವಾ?
ಹಾ ಹಾ, ಅದೇ ಈಗ ಇಲ್ಲ ಅಂದಿದ್ ಖುಷಿ ತಾನೆ ನಿಮ್ಗೆ?
ನೀವೇ ನೋಡಿ. ಏನೋ ಅಯ್ಯೋ ಖುಷಿನೂ ಇದೆ ಆ ಕಡೆ, ಏನು ಮಾಡಿ ಅವ್ರದ್ದು ಜೀವನ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಹಾ, ಅಂದ್ರೆ ಅವ್ರು ಓಡಿಸಿದ್ರು ಪರವಾಗಿಲ್ಲ ನಿಮ್ಗೆ?
ನಾವು ಖುಷಿ ಅಂತ ನಾವು ಹೇಳ್ಬೋದು. ಇಲ್ಲೇ ಬೇಡ, ಓಡಿಸೋದು ಬೇಡ, ಪರ್ಮನೆಂಟ್ ತಗೊಂಡು ಓಡ್ಲಿ ಬಿಡಿ.
ಹಾ
ಸರ್ಕಾರ ರೂಲ್ಸ್ ಇದೆ, ಸರ್ಕಾರ ರೂಲ್ಸ್ ಮಾಡ್ಲಿ, ಬೇಕಾದ್ರೆ ಮಾಡಲಿ.
ಹಾ,
ನೀವೇನು ಇಲ್ದೇ ಬಾಡಿಗೆ ಹೊಡ್ಕೋದ್ರೆ ನಮಗೂ ನಾವು ಇಲ್ಲ ಇದು ತಿಂಗಳಿಗೆ ಅಷ್ಟು ಕಟ್ಟಿವಿ, ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ಟಿ ಅವೆಲ್ಲ ಏನೂ ಇರಲ್ವಾ?
ಹ್ಮ್ ಹ್ಮ್
ಮಾಡಬೇಕು.
ರ್ಯಾಪಿಡೋ ಅಲ್ಲಿ ಏನು ಓಡಾಡ್ತಾ ಇರಲಿಲ್ಲ, ಮೊದಲು ಓಡಾಡ್ತಾ ಇದ್ವಿ.
ಟೂ ವೀಲರ್ ಅಲ್ಲಿ. ಹಾ,
ಇವಾಗ 15ನೇ ತಾರೀಕಿಂದ ಹೈಕೋರ್ಟ್ ಆದೇಶ ಇದೆ.
ಹೌದು, ಇವತ್ತಿಂದ ಇಲ್ಲ ಅಂತ ಹೇಳಿದ್ದಾರೆ.
ಆ ರ್ಯಾಪಿಡೋ ಹೌದು ಇಲ್ಲ ಅಂತ ಹೇಳ್ತಾವ್ರೆ ಅಂದ್ರೆ ಮಾಡ್ತಾ ಇದ್ದಾರೆ ಮೇಡಮ್. ಆನ್ಲೈನಲ್ಲಿ ಬರ್ತಾ ಇದೆ, ತೋರಿಸ್ತಾ ಇದೆ.
ಇಲ್ಲ ಇಲ್ಲ, ಪಾರ್ಸಲ್ ತೋರಿಸ್ತಾ ಇದೆ ಅಷ್ಟೇ. ಟೂ ವೀಲರ್, Two wheeler.
ಪಾರ್ಸೆಲ್ ತೋರಿಸ್ತಾ ಇದೆಯಾ? ಇಲ್ಲ, ಮೋಟೋ ಅಂತ ತೋರಿಸ್ತಾ ಇದೆ.
ಹಾ ಹಾ
ಅದಕ್ಕೆ ನಾವು ನೋಡಿದ್ವಿ, ಚೆಕ್ ಮಾಡಿದ್ವಿ, ನಮಗೂ ಸಿಗ್ತಾ ಇಲ್ಲ.
ಹಾ, ಓಕೆ.
ಹೌದು, ಮೋಟೋ ಅಂತ ಸಿಗುತ್ತೆ, ಬಟ್ ಅದು 15.
ಹಾ, ನಿಮ್ ಪ್ರಕಾರ ಆಟೋ ಸೇಫ್ಟಿನ ಟೂ ವೀಲರ್ ಸೇಫ್ಟಿನ?
ಆ್ಯಕ್ಚುಲಿ ಆಟೋನೇ ಒಳ್ಳೇದು ಮೇಡಮ್.
ಹಾ,
ಮಾಡಬಾರ್ದು ಇದು. ವೈಟ್ ಬೋರ್ಡಲ್ಲಿ ಮಾಡಂಗೆ ಇಲ್ಲ, ಮಾಡಲೇಬಾರ್ದು ಇದು. ಕಾನೂನು ಬಾಹಿರ, ಮಾಡಬಾರ್ದು. ವೈಟ್ ಬೋರ್ಡಲ್ಲಿ, ಎಲ್ಲೋ ಬೋರ್ಡಲ್ಲಿ ಮಾತ್ರ ಮಾಡಬೇಕು. ಆಟೋದವ್ರು ಪಾಪ 3 ಲಕ್ಷ ಬಂಡವಾಳ ಹಾಕೊಂಡು ಇವ್ರು ವೈಟ್ ಬೋರ್ಡಲ್ಲಿ ಮಾಡಿದ್ರೆ ಪಾಪ ಅವ್ರು ಏನು ಮಾಡ್ಬೇಕು? ಹೊಟ್ಟೆಗೆ ಇಟ್ಟಿರ್ಲಂಗೆ ಆಗುತ್ತಲ್ವಾ? ಅಲ್ಲಿ ಮಾಡಂಗಿಲ್ಲ, ಬೈಕ್ ಟ್ಯಾಕ್ಸಿ ಮಾಡಂಗೆ ಇಲ್ಲೇ ಇಲ್ಲ.
ರ್ಯಾಪಿಡೋ ಮಾತ್ರ ಕೇಳ್ತಾ ಇರ್ತೀರಲ್ಲ ಯಾವಾಗೂ, ಓಲಾ ಉಬರ್ನ ಯಾಕೆ ಕೇಳಲ್ಲ? ಅವ್ರ ಬೈಕ್ ಟ್ಯಾಕ್ಸಿ ಇಲ್ವಾ ಅವ್ರದ್ದು?
ಎಲ್ಲದೂ ಇದೆ ಅಲ್ವಾ?
ಅವ್ರದ್ದು ನೀವು ಹೇಳ್ಬೇಕಲ್ಲ, ಬರೀ ರ್ಯಾಪಿಡೋನ ಇಟ್ಕೊಂಡ್ರೆ
ಅಂದ್ರೆ ರ್ಯಾಪಿಡೋ ಇರ್ಬೇಕಾ ನಿಮ್ ಪ್ರಕಾರ ಇವಾಗ ನೆಕ್ಸ್ಟ್?
ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ ಇರ್ಬೇಕಲ್ಲ.
ಹಾ
ತೆಗೆದ್ರೆ ಎಲ್ಲಾರ್ದು ತೆಗಿಬೇಕು, ಓಲಾ ಉಬರಲ್ಲೂ ತೆಗಿಬೇಕು, ರ್ಯಾಪಿಡೋಲ್ಲೂ ತೆಗಿಬೇಕು.
ಹಾ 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 ಹಾ,
ಒಂದ್ರಲ್ಲಿ ಇಟ್ಕೊಂಡು ಒಂದ್ರಲ್ಲಿ ಇದ್ರೆ ಇವ್ರು ಓಲಾ ಉಬರ್ ಯಾಕೆ ಎತ್ತಲ್ಲ?
ಹೌದು.
ಅದ್ರಲ್ಲಿ ತೋರಿಸುತ್ತೆ. ಇವಾಗ ನಾನು ಓಪನ್ ಮಾಡಿ ತೋರಿಸ್ಲಾ?
ಹ್ಮ್ ಹ್ಮ್
ಇವಾಗೇ ಬರ್ತಾರೆ ಬೈಕ್ ಅವ್ರು, ಯಾಕೆ ಬರಲ್ಲ? ಓಲಾ ಉಬರಲ್ಲೂ ಬರ್ತಾರೆ, ರ್ಯಾಪಿಡೋಲ್ಲೂ ಬರ್ತಾರೆ.
ಅಂದ್ರೆ ಇನ್ನೂ ಕರೆಕ್ಟಾಗಿ ಆಗಿಲ್ಲ ಅಂತ ನಿಮ್ ಪ್ರಕಾರ?
ಕರೆಕ್ಟಾಗಿ ಹಾಗೆ ಇಲ್ಲ, ಎಲ್ಲರೂ ಕರೆಕ್ಟಾಗಿ ನಿಂತ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ.
ನಾವು ನೋಡಿದೀವಿ ಮೇಡಮ್. ಇವಾಗ ಮೊಬೈಲಲ್ಲಿ ಗೂಗಲ್ ಹಾಕಿ ಚೆಕ್ ಮಾಡಿದ್ರೆ 15ನೇ ತಾರೀಕಿಂದ ಕ್ಲೋಸ್ ಅಂತ ಬರುತ್ತೆ.
ಹಾ
ಇವಾಗ ಚೆಕ್ ಮಾಡಿದ್ರೆ ಬರ್ತಾ ಇರ್ತಾರೆ, ಅದು ಕ್ಲೋಸ್ ಆಗಬೇಕು 100% ಆಗಿ.
ಹಾ ಹಾ
ಇವಾಗ ಎಲ್ಲೋ ಬೋರ್ಡಲ್ಲಿ ಮಾಡಬೇಕು, ವೈಟ್ ಬೋರ್ಡಲ್ಲಿ ಮಾಡಬಾರ್ದು ಮೇಡಮ್. ಇವಾಗ ಟ್ಯಾಕ್ಸ್ ಕಟ್ಕೊಂಡು ಪಾಪ ಆಟೋದವ್ರು 3 ಲಕ್ಷ ಬಂಡವಾಳ ಹಾಕೊಂಡು ಮಾಡ್ತಾ ಇರ್ತಾರೆ. ಇವಾಗ 50,000 20,000 ಹಾಕೊಂಡ್ಬಿಟ್ಟು ವೈಟ್ ಬೋರ್ಡಲ್ಲಿ ಬರ್ತಾರೆ, ವೈಟ್ ಬೋರ್ಡ್ ಪಿಕಪ್ ಮಾಡ್ತಾರೆ. ಆಟೋದವ್ರ ಬಾಡಿಗೆ ಇಲ್ಲ, ಏನೂ ಇಲ್ಲ. 3 ಲಕ್ಷ ಬಂಡವಾಳ ಹಾಕೊಂಡು ಏನೂ ಇಲ್ಲ, ಅವ್ರಿಗೆ ಸೇಫ್ಟಿ ಏನೂ ಇಲ್ಲ. ಬೈಕಲ್ಲಿ ಬಿದ್ದರೆ ಏನು ಸೇಫ್ಟಿ ಇಲ್ಲ, ಯಾರು ಏನು ಬರಂಗಿಲ್ಲ, ಯಾರು ಏನು ಮಾಡಂಗಿಲ್ಲ. ನಮ್ಮ uttarakarnataka ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹಿಂಗೆ ಏನೂ ಇಲ್ಲ. uttarakarnataka ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹಿಂಗೆ ಮೇಡಮ್, ಏನು ಯಾರು ಬರಲ್ಲ, ಯಾರು ನೋಡಲ್ಲ, ಯಾವುದು ಸೇಫ್ಟಿ ಇಲ್ಲ. ಅದಕ್ಕೆ ಇನ್ಸೂರೆನ್ಸ್ಗೆ ಏನು ಯಾರು ಬರೋದಿಲ್ಲ. ನಮ್ಗೆ ಏನಾದ್ರೂ ಆಯ್ತು ಬೈಕ್ ಟ್ಯಾಕ್ಸಿಯಲ್ಲಿ ಇಮಿಡಿಯೇಟಾಗಿ ಏನಾದ್ರೂ ಆಯ್ತು ಅಂದ್ರೆ ಯಾರು ಬರೋದಿಲ್ಲ, ಏನು ಮಾಡೋದಿಲ್ಲ ಮೇಡಮ್.
ಕೆಲವು ಕಾಲೇಜ್ ಹುಡುಗರು, ಆರ್ಥಿಕವಾಗಿ ಹಿಂದೆ ಉಳಿದಂಥ ಹುಡುಗರು ಪಾರ್ಟ್ ಟೈಮ್ ಜಾಬ್ ಮಾಡಿಬಿಟ್ಟು ಸ್ಕೂಲು ಕಾಲೇಜು ಹಣನ ಬೈಕ್ನಲ್ಲಿ ಸಂಪಾದನೆ ಮಾಡ್ತಾ ಇದ್ದರು. ಸೊ ಇದನ್ನ ನಿಷೇಧ ಮಾಡಿದ್ದು ನನ್ನ ವೈಯಕ್ತಿಕ ವಿರೋಧ ಇದೆ.
ಓಕೆ.
ಏಕೆಂದರೆ ಪ್ರತಿಯೊಬ್ಬ ಬಡವ ಕೂಡ 3 ಲಕ್ಷ 4 ಲಕ್ಷ ಆಟೋ ತಗೊಂಡು ಬಂಡವಾಳ ಹಾಕಿ ದುಡಿಯೋಕ್ಕಾಗೋದಿಲ್ಲ. ಸೊ ಅವನ ಹತ್ರ ಇದ್ದಂಥ ಬೈಕ್ನಲ್ಲಿ ಅವನು ಸ್ಕೂಲು ಹಾಸ್ಟೆಲು ದುಡ್ಡು ತೆಗೆಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಿಷೇಧ ಮಾಡಿದ್ ನನ್ನ ವಿರೋಧ ಇದೆ.
ತುಂಬಾ ಕಮ್ಮಿಗೆ ಸಿಗ್ತಾ ಇತ್ತು ಅಂತ ಹೇಳಿ, ಬಟ್ ಆಟೋದವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ನಮ್ ಹೊಟ್ಟೆ ಮೇಲೆ ಹೊಡಿತಾ ಇದ್ರು ಅಂತ ಹೇಳಿ.
ಹ್ಞೂ. ಈಗ ಅದನ್ನು ಒಂದು ರೀತಿ ಎರಡು ವಿಚಾರ ಮಾಡಂಗಾದ್ರಿ.
ಹ್ಮ್ ಹ್ಮ್
ಈಗ ಆಟೋದವ್ರು ಅವರು ಜೀವನ ಮಾಡ್ಬೇಕಾದ್ರೆ ಅವ್ರಿಗೂ ಸ್ವಲ್ಪ ಏನಾದರೂ ಸಂಪಾದನೆ ಮಾಡ್ಕೊಂಡು ಹೋಗಿ ಮನೇಲಿ ಅದನ್ನೇ ಜೀವನ ಮಾಡೋದು ಸ್ವಲ್ಪ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ student ಬಗ್ಗೆ ವಿಚಾರ ಮಾಡಿ ಎರಡೂ ಥರ ಇದೆ.
ಹ್ಮ್.
ಹೇಳ್ತಾ ಇದ್ದೀರಲ್ಲ ನೋಡಿ, ಇಲ್ಲಿ ಬೇರೆದವ್ರ ಬೈಕ್ ಟ್ಯಾಕ್ಸಿ ಅವ್ರದ್ದು ಮೋಟೋ ಅಂತ ಬರ್ತಾ ಇದೆ ಇಲ್ಲಿ.
ಅದನ್ನು
ಯಾವ ಆ್ಯಪ್ ಅದು?
ಹಾ, ಊಬರಲ್ಲಿ ಬರ್ತಾ ಇದೆ.
ಊಬರ್ ಅಲ್ಲಿ ಬರ್ತದೆ.
ಹಾ, ಅದು ಕ್ಲೋಸ್ ಮಾಡ್ಬೇಕು ತಾನೆ.
ಈ ಥರ ಅವರು ಹಂಗಿದ್ರೆ ಮಾಡ್ಬೇಕ್ರಿ ಅವರು.
ನೋಡಿ ಲೈವಲ್ಲಿ ನೋಡಿ.
ಅಲ್ಲ, ನಿಮ್ ಪ್ರಕಾರ ಹೇಳಿ, ನಿಮ್ ಪ್ರಕಾರ ಟೂ ವೀಲರ್ ಟ್ಯಾಕ್ಸಿ ಇರ್ಬೇಕಾ ಬೇಡವಾ?
ನಮ್ಮ ಪ್ರಕಾರ ಬೇಡ ಬೇಡ, ಪಾಪ ಅವ್ರು ಆಟೋದವ್ರಿಗೆ ತೊಂದರೆ ಆಯ್ತು, ಬೇಡ.